ಹಲೋ.
ಅವ್ವ, ಚೆನ್ನಾಗಿದೆಯಾ?
ಅಯ್ಯೋ, ನಾನು ಚಂದದ ಮನೆ ಹಾಳಾಗ, ನನ್ನೊಂದು ಬೊತ್ಕ, ನನ್ನೊಂದು ಬಾಳಪ್ಪ. ಅಯ್ಯೋ ಕರಮ್ಗೇಡಿ ಮುಂಡೆ ಮಗನೇ, ಯಾವ ಚಂದ ಸರಿಯಾಗಿ ಸರಿಯಾಗಿ ಒಡೆಯೋದು ಬಡಿಯೋದು ಚಿತ್ರ ಹಿಂಸೆ ಕೊಡ್ತಾ ಕೂತಾನೆ ಕಲ ನಿಮ್ಮಪ್ಪ, ಚಿತ್ರ ಹಿಂಸೆ ಕೊಡ್ತಾ ಕೂತಾನೆ. ಅವ್ನು ಎಣ ಬಿದ್ದೋಗ, ಅವ್ನು ನನ್ನ ಮಗ ಎಣ ಬಿದ್ದೋಗ್ಬಿಟ್ರೆ ನಾನು ನೆಮ್ಮದಿಯಾಗಿ ಹೋಯ್ತೀನಿ ಕಲ. ನೆಮ್ಮದಿನೇ ಇಲ್ಲ ನನ್ನ ಮಗನಿಂದ. ನಿನ್ನ ಹೋಗ ಕೇಳಿದ್ನ ನಾನು? ಹೇಳ್ಕೊಟ್ಟಿದ್ದಾನಪ್ಪ ನಿನ್ನ, ಇರ್ಬೇಡ ಹೊಂಟೋಗು ಅಂತ ಹೇಳ್ಕೊಟ್ಟದ್ನ? ಯಾವ ಥರ ಮಾತಾಡ್ದ ಗೊತ್ತಲ್ಲ? ಬಾಯಿಗೆ ಹೆಂಗೆ ಬತ್ತು ಬಾಯಿಗೆ ಬಂದಿದ್ದೆ ಬೊಗಳ್ತಾನೆ, ಬಾಯಿಗೆ ಬಂದಿದ್ದೆ ಬೊಗಳ್ತಾನೆ. ಅವ್ನ ಬಾಯಿ ಸಿಡ್ಡೋಗ, ಅವ್ನ ಬಾಯಿ ಸಿಡಿಯಾ, ಬಾಯಿಗೆ ಹೆಂಗೆ ಬತ್ತು ಹಂಗೆ ಬೊಗಳತ್ಕೊಳ್ತಾನೆ ಕಣಪ್ಪ. ಅವ್ನ ಮನಾಳ ಬಾಯಲ್ಲಿ ಮುನ್ನಾಕ ಕಂಡಂಗೆ ಮನೆ ಹಾಳು ಮಾಡ್ಬಿಡ್ತಾನೆ. ಮುಂಡೆ ಮಗನಿಂದ ನನಗೆ ಆಯ್ತಲ್ಲ ಕಲ ಮಗ, ಭಾಳ ಜೀವ ತೆಗಿತಾನೆ, ಜೀವ ತೆಗಿತಾನೆ ಕಣಪ್ಪ.
ಆ ಇರಲಿ ಬಿಡು, ಹೆಂಗಾರ ಬೊಗಳ್ಕೊಳ್ಳಿ, ನೀನೇನು ಮಾತಾಡಕೋಬೇಡ, ಸುಮ್ಮನಿರವ.
ಮಾತಾಡಕ್ ಹೋಗ್ಬೇಡ, ಆಡ್ದಂಗಿಲ್ಲ ಆಡ್ಸ್ಕೊಳ್ಳೋಣ ಮುಂಡೆ ಮಗನೇ. ನೀನು ಹೋಗ್ಬಿಟ್ಟು ನನ್ನ ಮ್ಯಾಕೆ ಯಾಕೆ ಜೀವ ತೆಗ್ದ? ನನ್ನ ಹೇಳ್ಕೊಟ್ಟಿದ್ದ ನಿನ್ನ ಹೋಗು ಅಂದ್ಬಿಟ್ಟು ಹೇಳ್ಕೊಟ್ಟಿದ್ದ ಮುಂಡೆ ಮಗನೇ. ನೀನು ಯಾವಾಗ ಬುದ್ಧಿ ಕಲ್ತಿದ್ರಿ ಇವತ್ತು ಹಾದಿ ಬೀದಿ ನಾಯಿಗಳ ಕೈಲೆಲ್ಲ ನಾನು ಯಾಕೆ ಮಾತು ಕೇಳಬೇಕಾಗಿತ್ತು ಮುಂಡೆ ಮಗನೇ? ಯಾಕೆ ನಾನು ಮಾತು ಕೇಳಬೇಕಾಗಿತ್ತು ದರದ್ರ ಮುಂಡೆ ಮಗನೇ? ನೀನು ಯಾವಾಗ ಇಲ್ದವ್ ತಾನೆ ನನ್ನ ಪರಿಸ್ಥಿತಿ ಹಿಂಗಾಗಿರೋದು. ಲೋಪ ನನ್ನ ಮಗನೇ ಕಣ್ ಹೋಗು, ಲೋಪ ನನ್ನ ಮಗನೇ. ಆಯ್ಕಿಲಕತ್ತ ನಿನ್ ಕೊಟ್ಟು ಹೊಡ್ದಾಡಕ್ಕೆ ನಮ್ಗೆ ಆಯ್ಕಿಲ್ಲ ಕಣಪ್ಪ. ದೇವ್ರಾಣಗೂ ನನಗೆ ನಿಮ್ಮ ಕುಟ್ಟೆಲ್ಲ ಹೊಡ್ದಾಡಕ್ಕೆ ಹಾಕಿಲ್ಲ ಕಣ ಮಗ. ಏ ಇಲ್ಲ ಮಗ, ನಾವೇ ಸರಿಲ್ಲ ಕರ್ಮಗಡಿಗಳು, ನಾನೇ ಸರಿಯಾ? ಹಾಂ, ಇರ್ಬಾರ್ದು ಮಗನ ಎತ್ತಿದಾನ, ಅನ್ಸ್ಕೊಬಾರ್ದು ಮಾತೆಲ್ಲ ಅನ್ಸ್ಕೊಳಕ್ಕೆ ಯಾರು ಇರ್ಬಾರ್ದು ಮಕ್ಳು ಎತ್ತಿದಾನಪ್ಪ ನಾನು. ಎಂತ ಏನಂತ ಹುಟ್ಟುಬಿಟ್ಟ ನನ್ನ ಹೊಟ್ಟೆಲಿ, ನನ್ನ ಜೀವ ತೆಗಿಯಕ್ಕೆ ನಿಂತಿದ್ದೀನಿ ನೀನು, ನಿನ್ನ ಬಾಯಲ್ಲಿಟ್ಟಾಕ ನಿನ್ನ.
ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾಯಿದ್ದೀನಿ ನೀನು? ಅವ ಅದು ಹೆಂಗಾರ ಅಲ್ಲಿ ಅದು ನೆನಪು ಬಿಸಾಕು, 1 ಲಕ್ಷ ದುಡ್ಡು ಹಾಕವ.
ಏನ?
ಇಲ್ಲೊಂದು ಅಕೌಂಟ್ ನಂಬರ್ ಕೊಡ್ತೀನಿ. ನನ್ನ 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 ಅಕೌಂಟೇ ಯಾಕತೆ, ಹೊಸ್ದಾಗಿ ಓಪನ್ ಮಾಡ್ಕೊಂಡಿವ್ನಿ. ಒಂಚೂರ ಬ್ಯಾಂಕ್ ಹೋಗಿ 1 ಲಕ್ಷ ದುಡ್ಡು ಹಾಕಿಲಿ, ಬೇಕು.
ಯಾಕೆ 1 ಲಕ್ಷ?
ಬೇಕು, ಇಲ್ಲಿ ಮನೆ ಮಾಡ್ಕೋಬೇಡ್ದ?
ಮನೆ ಮನೆ ಯಾಕೆ ಮಾಡ್ಕೋಬೇಕು ನೀನು? ಹೋಟ್ಲಲ್ಲಿ ಒಂದು ರೂಮ್ ಕೊಡ್ತಾರೆ ಅಂತ ಹೇಳ್ದಲ್ಲ, ಮತ್ತೆ ಹೋಟ್ಲು ರೂಮಲ್ಲೇ ಇವನಿ ಅಲ್ಲೇ ಕೆಲಸ ಮಾಡ್ಕೊಂಡು ಬಂದಲ್ಲ.
ಏ ಅಲ್ಲಿದ್ರೆ ಒಂದು ಹೊತ್ನಲ್ಲಿ ಎದ್ದು ಬೆಳಗ್ಗೆ ತೊಳೀರಿ, ಅದು ಮಾಡಿ ಇದು ಮಾಡಿ ಅಂತ ಜೀವ ತೆಗಿತಾರೆ ಕಣವ. ಅದಕ್ಕೆ ನಾನು ಬೇರೆ ಸಪ್ರೇಟಾಗಿ ಒಂದು ಮನೆ ಮಾಡ್ಕೊತೇವ್ನಿ. ಅದಕ್ಕೆ ಕತೆ 1 ಲಕ್ಷ ಹಾಕು. ಅಡ್ವಾನ್ಸ್ಗೆ 50,000, ಇನ್ನು 50,000ಕ್ಕೆ ಸಾಮಾನು, ಗ್ಯಾಸು, ಸಿಲಿಂಡ್ರು, ಪಾತ್ರೆ ಪಗಡ ಏನು ಬೇಡವಾ? ಅವೆಲ್ಲ ಬೇಕಲ್ಲ ತಗೊಳಕ್ಕೆ.
ಏನಿಲ್ಲ ನಿನ್ ಕತೆ, ನೀನು ನಿನ್ ತಿಥಿ ಮಾಡ. ಏ ಊರ್ ಮೇಲೆ ಕರ್ಗಿರ್ಕ ಹೊಂಟೋಗಿದ್ಯಾ ಹಂಗೆ ನೀನು? ಅಲ್ಲಕಲ್ಲ, ಎಲ್ಲ ಅನುಮಾನ ಪಡ್ತಿರೋದು ಹಂಗೆ, ನೀನು ಆಡ್ತಿರೋದು ಹಂಗೆ. ಅದಲ್ಲ ಗ್ಯಾಸು ಪಾತ್ರೆ ಸಾಮಾನು ಎಲ್ಲ ಏನು ಮಾಡಕ್ಕೆ? ಯಾಕೆ ಮುಂಡೆ ಮಗನೇ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ?
ವಾ, ಸುಮ್ಮನೆ ಹೇಳ್ದಷ್ಟು ಕೇಳು ನೀನು. ಏ ನಮ್ಮ ಅವನ ನಂಗೆ ಆಯ್ಕಿಲ್ಲ ಕಣವ, ಅಲ್ಲಿ ಊಟ ಚೆನ್ನಾಗಿರಕ್ಕಿಲ್ಲ, ಅದಕ್ಕೆ ಅಡುಗೆ ಮಾಡ್ಕೊಂಡು ಉಣ್ಣಕ್ಕೆ ಕತೆ. ನಂಗೆ ಸಾಮಾನಿಗೆ ಸರಂಜಿಗೆಲ್ಲ ಬೇಕು, 1 ಲಕ್ಷ ದುಡ್ಡು ಹಾಕು. ಅಲ್ಲ, ಮಕ್ಳಿಗೋಸ್ಕರ ಏನೇನೋ ಮಾಡ್ತಾರೆ, ನೀನು 1 ಲಕ್ಷ ದುಡ್ಡ ಏನು ನಿನ್ನ ಎದೆ ಮ್ಯಾಕ್ ಹಾಕೊಂಡು ಹೋದಿ ಹೋಗಾಗ, ನಿನ್ನ ಬದಿ ಮ್ಯಾಕ್ ಹಾಕೊಂಡು ಹೋದಿಯೋ, ಅದು ಏನು ಮಾಡಿಯೋ ಏನೋ ಗೊತ್ತಿಲ್ಲ. ನಂಗೆ 1 ಲಕ್ಷ ದುಡ್ಡು ಬೇಕು, ಹಾಕು. ನಾನು ಕೊಡ್ದಾನೆ ಯಾರು ಕೊಡಕ್ಕೆ ಮಡಿಕೊಂಡಿದ್ದಿ? 30 ಲಕ್ಷ ದುಡ್ಡದೇ 1 ಲಕ್ಷ ದುಡ್ಡು ಕೊಡಕ್ಕೆ ಹಾಕಿವಾ?
ಅಯ್ಯೋ ನೀನು ಹೆಣ ಬಿದ್ದೋಗ ಅಲ್ಲಕ್ಕ ನಮ್ಮ ಮುಂಡೆ ಮಗನೇ, 30 ಲಕ್ಷ ನಿಮ್ಮ ಅಪ್ಪ ಸಂಪಾದನೆ ಮಾಡ್ಕೊಟ್ಟಿದ್ನ? ನಿನ್ನ ತಾತಂದ ನಿಮ್ಮ ಅಪ್ಪ ಸಂಪಾದನೆ ಮಾಡಿದ್ನ? ನೀನ್ ಇಲ್ಲ ನೀನು ಸಂಪಾದನೆ ಮಾಡ್ಕೊಟ್ಟಿದ್ದ, ಹಿಂದೆ ಮುಂದೆ ಕೊಟ್ಟಿದ್ದ? ನಾನು ಕೇಳ್ದ ಕೊಡದೆ ಕೊಡವ ಮಡಿಕೊಂಡಿರವ ಅಂದ್ಬಿಟ್ಟು ನಿನ್ನ ಬಾಯಿಗೆ ಮಣ್ಸೂರ್ಯ ಏನು ಮಾತಾಡ್ತಿದ್ದಿಲ್ಲ? ಏನೆಲ್ಲ ಬೊಗಳ್ತಾ ನೀನು? ಏನು ಬೊಗಳ್ತಾ ಇದೀಯ ನೀನು? ಮಾನ ಮರುವುದಿಲ್ವಾ ಮುಂಡೆ ಮಗನೇ ನಿನಗೆ? ಬೊಗಳಕ್ಕೆ ನಿನಗೆ ನಾಚಿಕೆ ಕೊಲ್ಲ ನಿನಗೆ? ನಾಚಿಕೆ ಮಾನ ಮರುವುದಿಲ್ವಾ ಹೇಳು ಲೋಪರ್ ನನ್ನ ಮಗನೇ? ಏನಂತ ಬೊಗಳ್ತಾ ಇದೀಯ? ಯಾವ ಕೊಟ್ಟು ಮಾಡಿದೆ ನಿನ್ನ ಲಕ್ಷ ಕಟ್ಲೆ ದುಡ್ಡು ನನಗೆ? ನಾನು ಕೇಳ್ದ ಕೊಡಂಬಿಟ್ಟು ಕೊಟ್ಟಿದ್ದ ನೀನು? ಕೊಟ್ಟಿದ್ದ ನೀನು? ಮಾತಾಡ್ತೀಯ ನಿನಗೆ ನಾಚಿಕೆ ಹಾಕುವ ನಿನಗೆ? ಮಾನ ಮರುವುದಿಲ್ವಾ ನಿನಗೆ? ಅಯ್ಯೋ ಲೋಪರ್ ನನ್ನ ಮಗನೇ.
ಅಲ್ಲ, ನಿನಗೆ ಮಗ ಸತ್ರು ಸಿಕ್ಕಿಲ್ಲ, ನಿನಗೆ ದುಡ್ಡೇ ಮುಖ್ಯ ಅಲ್ವಾ? ಮಗನಿಗಿಂತ ನಿನಗೆ ಒಟ್ಟಿಗೆ ದುಡ್ಡೇ ಮುಖ್ಯ ನಿನಗೆ. ಬಿಡು ಆಯಿತು, ಹೋಗಿ ಕೇರೆಸ್ಕೋ ಗಿರೆಸ್ಕೋ ಎಲ್ಲರೂ ಒಳೆ ಗಿಳೆ ಬಿದ್ದು ಸತ್ತೋಯ್ತೀನಿ. ಅದಕ್ಕೆ ಕಣವ ಈ ಜನ್ಮ ಆಳ್ಮನೆ ಜನ್ಮ ಯಾರಿಗೂ ಬೇಕಾಗಿಲ್ದವ್ದು ಇನ್ಯಾಕಿರ್ಬೇಕು ಅಂದ್ಬಿಟ್ಟೆಯ. ಅವತ್ತೇ ಕೇರೆಸ್ಕೋ ಹೋಗಿ ಬೀಳೋದ ಅನ್ಕೊಂಡಿದ್ದು ನಾನು, ಬಿದ್ದಿದ್ದು ಸಾಯ್ತೀನಿ ಬಿಡು. ಬಾಯ್ ಬಡ್ಕೊಳವೆ, ನಿಂತ್ಕೊ. ನಾಳಿಕೆ ಒಂದು 10-11 ಗಂಟೆ ಹೊತ್ತಿಗೆ ಬಂದ್ಬಿಡು. ಎಣ ತೇಲ್ತಾ ಇರ್ತದೆ ನಂದು, ಎತ್ಕೊಂಡೋಗ್ಬಿಟ್ಟು ಸುಟ್ಟಾಕ್ಬಿಟ್ಟು ಒಟ್ಟಿಗೆ ಒಂದು ಚಂಬು ಹಾಲು ಕುಡ್ಕೊಳಿವೆ. ಅಲ್ಲ, ಮಗನ್ಗಿಂತ ಹೆಚ್ಚ ಇನ್ಯಾರು ಕೊಡಕ್ಕೆ ಮಡಿಕೊಂಡಿದ್ಯಾ? ಆ 30 ಲಕ್ಷ ದುಡ್ಡ ಮಗಳು ಕೊಡಕ್ಕೆ ಮಡಿಕೊಂಡಿದ್ಯಾ?
ಅಯ್ಯೋ ನಿನ್ನ ಬಾಯಲ್ಲಿ ಮುಣ್ಸೂರ್ಯ, ನನ್ನ ಮಗಳ ಮೇಲೆ ಯಾಕ್ಲ ಮಾತಾಡಿಯ ನೀನು? ನನ್ನ ಮಗಳು ಸುದ್ದಿ ಯಾಕ್ಲೆ? ಎಷ್ಟು ದಿವಸ ಕೊಟ್ಟಿದ್ದೆ ನನ್ನ ಹಾಟ್ಕಾಳದ ಮಗಳೇ ನೀನು? ನನ್ನ ಮಗಳಿಗೆ ಏನು ಮಾಡಿ ಸಾಕಾಗಿದೆ ಅಂತ ಬೊಗಳಿಲ್ಲ ನೀನು? ಲೋ ನಾಚಿಕೆ ನಿಂಗೆ ಬೊಗ್ಲಕ್ಕೆ ಹೆಂಗೆ? ನಾಯಿ ಬೊಗ್ಲಂಗೆ ಬೊಗಳ್ತೀಯಲ್ಲ ನೀನು? ನಾಯಿ ಬೊಗ್ಲಂಗೆ ಬೊಗಳ್ತೀಯಲ್ಲ ನೀನು? ನಾಚಿಕೆ ಮಾನ ಮರುವುದಿಲ್ಲ ನಿನಗೆ? ಯಾಕ್ಲಂಗೆ ಬೊಗಳಿಯ ನೀನು? ಲೋ ನಿಂಗೆ ಮಾನ ಮರುವುದಿಲ್ಲ ಕಲ ನಿನ್ಗೆ, ಅಕ್ಕೆ ಹೆಂಗೆ ಬೊಗಳ್ತೀಯಕಲ್ಲ ನೀನು? ಅಕ್ಕೆ ಹೆಂಗೆ ಬೊಗಳ್ತೀಯ ನೀನು? ನಿನ್ನ ಬಾಯಿ ಹಿಟ್ಟಕ್ಕಂದರು ನ್ಯಾಯವಾಗಿ ಮಾತಾಡೋದು ಕಲಿ ನೀನು, ನ್ಯಾಯವಾಗಿ ಮಾತಾಡು ಲೋಪರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ.
ಏನು ಮಾತಾಡೋರು? ಇರೋದನ್ನೇ ಹೇಳ್ತಾ ಇರೋದು. ಹಂಗಾರೆ ಸಾಯಿಲ್ಲ ನಾನು, ಸಾಯಿಲ್ಲವ ಹೇಳ್ಬಿಡವತ್ತಾಗ ಸತ್ತೋಗು ಅಂದ್ಬಿಟ್ಟು ಸತ್ತೋಗ್ತೀನಂತಾಗೆ. ಅದೇ ಹೆಂಗಾಡ್ತೀಯ ನೋಡು. ಹೊಸಿ ದುಡ್ಡು ಕೊಡವ ಇಲ್ಲಿ, ಬರ್ತೀನಿ ಕೊಟ್ಟನಂತೆ. ಏನು ನಿನ್ನ ದುಡ್ಡೇನು ಸಾಲ ಅಂತ ಕೊಡು, 1 ಲಕ್ಷ ದುಡ್ಡ. ತಿಂಗಳ ತಿಂಗಳ ಇದೇ ಸಾವಿರ ರೂಪಾಯಿ ಹಾಕ್ತೀನಿ, ಮಡಿಕೊಳ್ಳಿವಂತೆ. 2 ಸರಿ ಗೇದ್ಬಿಟ್ಟು ನಿನ್ನ ಎದೆ ಮ್ಯಾಗ ಬಡಿತೀನಿ, ಮಡಿಕೊಳ್ಳಿವಂತೆ, ಕಳಿಸು ಈಗ.
ನಾನು ಮಾತಾಡೋಣ, ಉಗಿದ್ರೆ ಉಗಿಲಿ, ಬೈದ್ರು ಬೈಲಿ, ತಪ್ಪಾಯ್ತು ಅಂದ್ಬಿಟ್ಟು ಬಂದ್ಬಿಟ್ಟು ನೀನು ಎರ್ತಿ ಕಾಲು ಗಂಗೆ ಕಾಲು ಹಿಡ್ಕೊಂಡು ಮರುವಾದಿಂದ ಇರು ಬಾ. ನಿನ್ನ ಮಗ ಮಗ ಅನ್ಕೊಂಡು ನಾನು ಇಲ್ಲಿ ಗಂಟ ನಿನ್ನ ಸಪೋರ್ಟ್ ಮಾಡ್ಕೊಂಡು ಬಂದಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಕತೆ ನೀನು? ಅಲ್ಲ ಕಲ 1 ಲಕ್ಷ ದುಡ್ಡು ಎಲ್ಲಿ ತಂದು ಕೊಡಲ್ಲ ನಾನು? ಸಾಯ ಮುತ್ಕಿ ನಾನು ಈಗ ನನ್ನ ಹೆಸ್ರಲ್ಲಿ ದುಡ್ಡು ನನ್ನ ಹೆಸ್ರಲ್ಲಿ ಇದೆ ಹೇಳು. ನಮ್ಮ ಮಾದೇವನ ಹೆಸರು ನನ್ನ ಹೆಸರು ಜಂಟಿ ಖಾತೆ ಮಾಡ್ತಿರೋದು ಗೊತ್ತಿಲ್ವಾ? ಹೆಂಗೆ ತೆಗಿಯಕ್ಕದ ದುಡ್ಡ? ಎಲ್ಲಿ ತೆಗಿಯನ್ ನಾನು? ಎಲ್ಲ ಥರನೇ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು? ಯಾಕೆ ಹೊಟ್ಟೆ ಉರ್ಸಿಯ ಅಂತ ಲೋಪ ನನ್ನ ಮಗನೇ, ಮಾನ ಮರೋದಿಲ್ಲದ ನಂಗೆ ಬೊಗುತ್ತೀಯಲ್ಲ ನೀನು? ಯಾಕೆ ಹಂಗೆ ಆಡ್ತಿದ್ದೀನಿ ನೀನು? ಯಾಕೆ ಹಂಗೆ ಆಡ್ತಾ ಇದೀಯ ನೀನು? ಈಗ ಮಾದೇವನ್ಗೆ ಹೆಂಗ್ಲೆ ಹೇಳಣ ಹೇಳಣ ಫೋನ್ ಮಾಡಿದ 1 ಲಕ್ಷ ದುಡ್ಡು ಅಂತ ಪಾಪ ತೆಗೆದುಕೊಡು ಅಂತ ಹೇಳಣ ಹೇಳೀಗ.
ಬಿಡು ಬಿಡು, ನಿನ್ನಂತವಳೇ ಇರಬೇಕು ಹೂವಾಗಿ ಕತೆ, ನಿನ್ನಂಥ ಹೂವನ್ನೇ ಪಡ್ಕೋಬೇಕು ಎಲ್ಲವ. ಅಲ್ಲ, ಮಗನ್ಗೊಂಚೂರು ಸಹಾಯ ಮಾಡೋಕ್ಕಾಗ್ದದ್ಮೇಲೆ ನಿಮ್ಮದೆಲ್ಲ ಯಾವ ಜನ್ಮ ನಿಮ್ಮದು?
ಬಾರ್ಲು ಬಾರ್ಲು ಸೇವೆ ಮಾಡ್ತೀನಿ ನನ್ನ ಮಗ ನಿನಗೆ, ಇನ್ನೇನಿಲ್ಲ ಸುಮ್ಮನೆ ಇರ್ತೀನಿ ಅಂತ ಅನ್ಕೊಬೇಡ ನನ್ನ ಹತ್ರ. ನಿನ್ಗೆ ಸರಿಯಾದ ಕೆಲಸ ನಾನು ಮಾಡಿ ಅಂತ ಕೇಳ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ನಿನ್ನ ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನು ಅನ್ಕೊಬಿಟ್ಟಿದೀಯ ನೀನು? ಯಾವ ಥರ ಆಡ್ತಿದ್ದೀನಿ ನೀನು ಅನ್ಕೊಟ್ಟೆ. ಲೋಪರ್ ನನ್ನ ಮಗನೇ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ಕಿತ್ತೋಗಂಗೆ ಕಿತ್ತೋದ್ ನನ್ನ ಮಗನೇ, ಲೋಪರ್ ನನ್ನ ಮಗನೇ. ಓ ಏನು ಕೊಟ್ಟು ಮಡಗಿದ ಇಂದು ಮುಂದೆ ಲಕ್ಷ ಗಟ್ಲೆ ಕೇಳ್ತಾರೆ, ಲಕ್ಷ ಗಟ್ಲೆ ಕೊಟ್ಟಿರೋ ನಂಗೆ ಹೇಳ್ತಾರನೆ 1 ರೂಪಾಯಿ ದುಡ್ಡಿಲ್ಲ ಅಂತ ತಕೋತ್ ಮಡಗು.
ಸರಿ ಬಿಡು, ಆಯಿತು. ಮುಡಿಕೊ ನಿನ್ನ ಹೆಣದ ಮ್ಯಾಕ್ ಹಾಕೋ, ನಿನ್ನ ನಿಮ್ಮ ಅವ್ವನ ಮಕನ ಬಿಡಿಯ ನಿನ್ನ. ಅಲ್ಲ, ಮಗನಿಗಿಂತ ಹೆಚ್ಚಾಗೋಯ್ತು, ಮಗನಿಗಿಂತವ ದುಡ್ಡೇ ಹೆಚ್ಚಾಗೋಯ್ತು ಇವಳಿಗೆ. ನೋಡು, ಮಗ ಎಲ್ಲಾರು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರೆ, ಬಾಯಿಗೆ ಬಂದಾಗ ಮಾತಾಡ್ತಾಳೆ. ದುಡ್ಡು ಕೊಡ್ದೋದ್ಮೇಲೆ ಹಿಂದ್ಯಾಕೆ ಮಾತಾಡಿಯ ನೀನು?
ಅವಳು ಇವಳು ಅಂತ ಬಗಳೂರು ಮಾತ್ರ ಬರ್ಲು ತಕ ಮಕ್ಕ ಕೆರಿತೀನಿ ನನ್ನ ಮಗನೇ ನಿನಗೆ. ಲೋಪ ನನ್ನ ಮಗನೇ, ನನಗೂ ನನ್ನ ಎಲ್ಲಿದ್ದಲ್ಲ ದುಡ್ಡು ನನ್ನ ಎಕ್ಲ ಕೇಳಿ ನಿನ್ನ ಲಕ್ಷ ಕಟ್ಟೆ ದುಡ್ಡು ಮಡಿಕೊಂಡು ಕೂತಿದ್ದಲ್ಲ ನಾನು ಮನೇಲಿ ಮನೇಲಿ ಇದ್ದದ ಬ್ಯಾಂಕಲ್ಲಿ ತಗೊಳಕ್ಕೆ ಮಾದೇವ್ ನಂದು ಜಂಟಿ ಕತೆ ತಾನೆ, ಹೆಂಗೆ ತಗೊಳಕದ್ದು? ಅವ್ನು ಸೈನ್ ಹಾಕ್ತಾನೆ, ಹೆಂಗ್ಲ ದುಡ್ಡು ಕೊಟ್ಟಾರು ಎಲ್ಲ ಥರ ನಾನು.
ಎಲ್ಲ ಗೊತ್ತಿಲ್ಲ. ಈಗ ನಿನ್ನ ಮಗ ಬದುಕ್ಬೇಕಾ ಸಾಯ್ಬೇಕಾ ಅದನ್ನೇಳು. ಕೊಡ್ತೀನಿ ಅಂತ ಅಂದರೆ ಬದುಕತ್ತೀನಿ, ಇಲ್ಲಾಂದ್ರೆ ಹೋಗಿ ಕ್ಯಾರೆ ಸೊಳ್ಳೆ ಮುಳುಗ್ತೀನಿ. ಇನ್ನೇನು ಇಲ್ಲ ನನಗೆ ಆಪ್ಷನ್ ಅದೊಂದೇ. ಕೊಟ್ಟೆ ಕೊಡೋಕ್ಕಿಲ್ವ ಹೇಳವ?
ಎಲ್ ಥರನೇ ಇದಕ್ಕೆ ಗಾಡಿಯ ನೀನು? ನಿನ್ನ ಬಾಯಲ್ಲಿ ಮುನ್ನಾಕ ನನ್ನ ಎಲ್ಲಿ ನನ್ನ ಯಾಕಂಗೆ ಹೊಟ್ಟೆ ಉರ್ಸಿಯ ಮುಂಡೆ ಮಗನೇ? ಲೋಪ ನನ್ನ ಮಗನೇ, ನಾನು ನಿನ್ನ ಎದೆ ಮೇಲೆ ಇದ್ದಾನ, ನಿನ್ನ ಎದೆ ಕೆರಿತಿದ್ದಾನ ನಾನು ಕುತ್ಕೊಂಡು ನಿನ್ನ ಎದೆ ಮೇಲೆ. ಅಯ್ಯೋ ಲೋಪ ನನ್ನ ಮಗನೇ ಕಣ್ಣು ಹೋಗತ್ತಾಗೆ ಈ ಮುಂಡೆ ಮಕ್ಕಳ ಜೊತೆ ಇರೋದಕ್ಕೆ ತಗೆ ನಮ್ಮ ಹೆಣ ವಿದೋಗ್ಬಿಟ್ರೆ ನೆಮ್ಮದಿ ಕೆಲಸ. ಹೋಗು ಹೋಗು, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಏನು ನಾವೇ ಸರಿಯಾಗಿ ಕರ್ಮಗೇಡಿಗಳು, ನಮ್ಮನ್ನ ಯಾಕೆ ಹಿಂಗೆ ಗೋಳುದಿರಿ?
ಸರಿ ಸರಿ ಬಿಡು, ನಿನಗೆ ಮಗ ಬೇಕಾಗಿಲ್ಲ, ನಿನಗೆ ನಿಂಗೆ ದುಡ್ಡು ಹೆಚ್ಚಾಗದೆ ಬಿಡು. ನನ್ನ ಹೆಣ ಬಿದ್ದೋಯ್ತು ಅನ್ಕೋ, ಸತ್ತೋಗೋದಂತೂ ಗ್ಯಾರಂಟಿ ಮಾತ್ರ ತಿಳ್ಕೊಬಿಡು. ದುಡ್ಡುಗೋಸ್ಕರ ಮಗನ ಕಳ್ಕೊತೈತಿ, ಅದಂತೂ ನಿಜ.
ಎತ್ತೊಟ್ಟೆ ಹಿಂಗೆ ಹೊಟ್ಟೆ ಉರ್ಸ್ಬಿಡಕಲ್ಲ, ನಿನ್ಗೆ ಒಳ್ಳೇದಾಕಿಲ್ಲಕಲ್ಲ ಮುಂಡೆ ಮಗನೇ ನಿನಗೆ. ಹ್ಞೂ ಆಯಿತು, ನೋಡಕ್ಕಾಯ್ತದೆ ಸುಮ್ಕಿಲ್ಲ. ನಾಳೆ ಕಟ್ಟ ಟೈಮ್ ಕೊಡ್ಲ, ಏನಾರು ವ್ಯವಸ್ಥೆ ಮಾಡ್ತೀನಿ.
ಸರಿ, ನಾಳೆಗೆ ಕೊಡ್ನಿಲ್ಲ ಅಂದ್ರೆ ಮಾತ್ರ ಹೋಗಿ ಸಾಯೋದಂತೂ ಗ್ಯಾರಂಟಿ ಹೇಳ್ತೇವನ್ ಕೇಳ್ಕೊ. ನಾನಂತೂ ಇರೋಕ್ಕಿಲ್ಲ, ನಾನು ಸತ್ತೋಗ್ಬಿಡ್ತೀನಿ. ನಾನು ಇಲ್ಲಿ ಮನೇಲ್ದಾನೆ ಮಟೇಲ್ದಾನೆ ನಿಂತ್ಕೊಳ್ಳೋಣ. ನಾನು ಇನ್ನೂ 2-3 ವರ್ಷ ಊರಿಗೆ ಬರೋಕ್ಕಿಲ್ಲ. ನಾನು ಇಲ್ಲಿ ಮನೆ ಅಡ್ವಾನ್ಸ್ ಕೊಟ್ಬಿಟ್ಟು ಕೆಲ್ಸಕ್ಕೆ ಸೇರ್ಕೊಂಡು ನಾನು ಹೆಂಗೋ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ಕೊಬತ್ತೀನಿ. ಸುಮ್ಮನೆ ವ್ಯವಸ್ಥೆ ಮಾಡು 1 ಲಕ್ಷ ದುಡ್ಡಿಗೆ.
ಏನಾರು ಮಾಡ್ತೀನಿ, ಸಾಯ್ತೀನಿ ಗೀತೀನಿ ಅಂತ ಬೊಗಳು ಬೇಡ. ಏನಾರು ವ್ಯವಸ್ಥೆ ಮಾಡ್ತೀನಿ, ಬಾಯಿ ಮುಚ್ಕೊಂಡು ಸುಮ್ಮನೆ ನಾಳೆ ಕಂಟವ.
ಸರಿ ಸರಿ ಆಯಿತು, ಅಷ್ಟು ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.